ಈ ಕೇಶವ ಮೇಲೆ ದನ ಕೊಟ್ಟಿದ ಮೇಲೆ ಪ್ರಕರಣ ದಾಖಲಾಗಿದೆ ದನ ಕಡಿದ ಮೇಲೆ ಪ್ರಕರಣ ದಾಖಲಾಗಿದೆ ಮಾಂಸ ಸ್ಟೋರ್ ಮಾಡಕ್ಕೆ ಯಾರ ಮನೇಲಿಟ್ಟಿದ್ದಾರೆ ಅವ್ರ ಮೇಲೆ ಪ್ರಕರಣ ದಾಖಲಾಗಿದೆ ಯಾರು ಗಾಡಿನ ಬದುಕಿರೋದರೆ ಅವರ ಮೇಲೆ ಆರು ಜನ ಆರೋಪಿಗಳನ್ನು ವಶಕ್ಕೆ ತಗೊಂಡಿದ್ದೀವಿ ಸೊ ಈ ಪ್ರಕರಣದಲ್ಲಿ ಈಗಾಗಲೇ ಆರೋಪಿಗಳಾಗಿರುವಂತಹ ಕೇಶವ ರಾಮಣ್ಣ ಪ್ರಸಾದ್ ನವೀನ್ ಹಾಗೂ ರಾಜೇಶ್ ರಾಜೇಶ್ ಮನೆಯಲ್ಲೇ ಎಲ್ಲಷ್ಟು ದಂಡ ಮಾಂಸ ಇಟ್ಟಿದೆ ಇಷ್ಟು ಜನ ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ವಿಚಾರಗಳಲ್ಲಿ ಅಭಿಪ್ರಾಯಗಳು ದಿನಾಂಕ ಇಪ್ಪತ್ತೆಂಟು ಆರು ಎರಡಿನ ಮುಂಚೆ ನಮ್ಮ ಬ್ರಹ್ಮವರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಪುಂಜಾಲ್ ಜಂಕ್ಷನ್ ಅಂತ ಒಂದು ಜಂಕ್ಷನ್ ಆ ಜಂಕ್ಷನಲ್ಲಿ ದನದ ತಲೆ ಹಾಗೂ ಕೆಲವೊಂದು ಅಸ್ಥಿ ಮತ್ತು ಅವರ ಸಿಸ್ಟರ್ಗಳನ್ನು ಎಸ್ತು ಜಂಕ್ಷನ್ ಜಂಕ್ಷನಲ್ಲೇ ಎಸೆದು ಹೋದಾಗ ಹೋಗಿದ್ದಾರೆ ಕಂಡು ಬಂದಿದೆ ಇದು ಇಮಿಡಿಯೆಟ್ಲಿ ನಮ್ಮ ಸಬ್ಇನ್ಸ್ಪೆಕ್ಟರ್ ಹಾಗೂ ಅವರ ತಂಡ ಘಟನಾ ಸ್ಥಳಕ್ಕೆ ಕೂಡಲೇ ಭೇಟಿ ನೀಡಿ ಸ್ಪಾಟ್ ಮಾಜರ್ ಮಾಡಿ ಎಫ್ಐ ಆರ್ ಅನ್ನು ದಾಖಲು ಮಾಡಿದ್ವಿ ಅದು ಸಿ ಆರ್ ನಂಬರ್ ಒನ್ ಫಾರ್ಟಿ ಟು ಬರ್ ಟು ತೌಸಂಡ್ ಟ್ವೆಂಟಿ ಫೈವ್ ಕೌಸ್ ಲಾಟರ್ ಆ್ಯಕ್ಟ್ ಮತ್ತು ಇತರ ಸೆಕ್ಷನಲ್ಲಿ ನಾವು ಎಫ್ ಐ ಆರ್ ದಾಖಲು ಮಾಡಿದ್ವಿ ಉಡುಪಿ ಜಿಲ್ಲೆ ಹಾಗೂ ಇತ್ತೀಚಿನ ದಿನಗಳಲ್ಲಿ ಕರಾವಳಿಯಲ್ಲಿ ಸುಮಾರು ಹೋಮ ಸಂಬಂಧಪಟ್ಟ ಹಾಗೆ ಸೆನ್ಸಿಟಿವಿಟಿ ಜಾಸ್ತಿ ಇರೋದ್ರಿಂದ ಈ ಪ್ರಕರಣವನ್ನು ತುಂಬ ಗಂಭೀರವಾಗಿ ಪರಿಗಣಿಸಿ ನಮ್ಮ ಡಿವೈಸ್ ಪಿ ಉಡುಪಿ ಪ್ರಭು ಹಾಗೂ ಇಬ್ಬರು ಜನ ಅಡಿಷನಲ್ಸ್ ಹೆಗಡೆ ಹಾಗೂ ಸುಧಾಕರ್ ನಾಯ್ಕ ಅವರ ನೇತೃತ್ವದಲ್ಲಿ ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನಿ ಸರ್ಕಲ್ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ಒಂದು ತಂಡ ನಾಲ್ಕು ಜನ ಸಬ್ ಇನ್ಸ್ಪೆಕ್ಟರ್ಸ್ ಅಶೋಕ್ ಸುದರ್ಶನ್ ಪುನೀತ್ ಪ್ರಸನ್ನ ನಾಲ್ಕು ಜನ ಸಬ್ ಇನ್ಸ್ಪೆಕ್ಟರ್ಸ್ ನಿನ್ನೆ ಮನೆ ರಾತ್ರಿ ಗಂಟನೆ ಆಗಿರೋದ್ರಿಂದಲೇ ತುಂಬ ಪ್ರಯತ್ನಪಟ್ಟು ಸುಮಾರು ಸಿ ಸಿ ವಿಗಳನ್ನು ಸುತ್ತಮುತ್ತ ಒಂದು ಮೂರು ನಾಲ್ಕು ಕಿಲೋಮೀಟರ್ ಸುತ್ತ ಇರುವಂಥ ಸಿ ಸಿ ವಿಗಳನ್ನು ಪರಿಶೀಲಿಸಿ ಮತ್ತು ಆ ಏರಿಯಾದಲ್ಲಿ ಈ ಥರಸ್ ಮುಂಚೆ ಮಾಡಿರೋದ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ಇವತ್ತು ಈ ಪ್ರಕರಣದಲ್ಲಿ ಸುಮಾರು ಆರು ಜನ ಆರೋಪಿಗಳನ್ನು ವಶಕ್ಕೆ ತಗೊಂಡಿದ್ದೀವಿ ಇದರಲ್ಲಿ ಪ್ರಮುಖವಾಗಿ ನಮಗೆ ಕಂಡು ಬಂದಿರುವುದು ಏನಂತ ಹೇಳಿದರೆ ಅಲ್ಲೇ ಕುಂಜಾಲ್ ಗ್ರಾಮದಲ್ಲೇ ಒಂದು ಏರಿಯಾದಲ್ಲಿ ರಾಮಣ್ಣ ಎಂಬ ಪ್ರಮುಖ ಆರೋಪಿ ಅವರು ಕೇಶವ ಅಂತ ಹೇಳಿ ಇನ್ನೊಬ್ಬರ ಕಡೆಯಿಂದ ಧನವನ್ನು ಒಂದು ಸಂದೇಶ ಎಂಬವರ ಸ್ವಿಫ್ಟ್ ಗಾಡಿ ಆರೆಂಜ್ ಸ್ವಿಫ್ಟ್ ಗಾಡಿಯಲ್ಲಿ ರಾತ್ರಿ ಸಾಗಾಟ ಮಾಡಿ ಅಲ್ಲಿ ಆ ಮನೆಯ ಅಲ್ಲಿ ಆ ಏರಿಯಾದಲ್ಲಿ ಸ್ವಲ್ಪ ಪೋರೈತರ ಏರಿಯಾ ಈ ಸೈಡಲ್ಲಿ ಅಲ್ಲಿ ಪ್ರಸಾದ್ ಮತ್ತು ನವೀನ್ ಮತ್ತು ರಾಮಣ್ಣ ಇವರು ಮೂರು ಜನ ಸೇರಿ ಈ ದನವನ್ನು ಕಡ್ದು ಅದಕ್ಕೆ ಕನ್ವರ್ಟ್ ಮಾಡಿ ಅದರದ್ದು ಅವಶಿಷ್ಟಗಳನ್ನು ದೂರ ಇಲ್ಲ ಅಂತ ತಗೊಂಡೋಗಿ ಡಿಸ್ಪೋಸ್ ಮಾಡೋಕ್ಕೆ ಹೋಗೋ ದಾರಿಯಲ್ಲಿ ಅದನ್ನು ಅವರು ಗಾಡಿಯಿಂದ ಬಿದ್ದು ಸ್ಕೂಟ್ರಲ್ಲಿ ಹೋದಾಗ ಗಾಡಿಯಿಂದ ಬಿದ್ದು ದಾರಿ ಬಿದ್ದ ಬಿದ್ದರು ಆ ಜಂಕ್ಷನ್ಲಿ ಆಗಿದೆ ಸೊ ಈ ಪ್ರಕರಣದಲ್ಲಿ ಈಗಾಗಲೇ ಆರೋಪಿಗಳಾಗಿರುವಂತಹ ಕೇಶವ ರಾಮಣ್ಣ ಪ್ರಸಾದ್ ನವೀನ್ ಹಾಗೂ ರಾಜೇಶ್ ರಾಜೇಶ್ಮನille ಎಲ್ಲಷ್ಟು ಗಂಧಮಾವು ಸಿಕ್ಕಿತು ಇಷ್ಟು ಜನಂದರೂ ಅಲ್ಲಿನ ವಾಸಕ್ಕೆ ಬಂದಿದ್ದಿ ಒಬ್ಬರ ಬಿ ಸದ್ದಕ್ಕೆ ತಲೆ ಮಾಸ್ಕೊಂಡಿದ್ದಾರೆ ಆ ವ್ಯಕ್ತಿಯನ್ನು ನಾವು ಅರೆಸ್ಟ್ ಮಾಡ್ತೀವಿ ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ ದೇವೇ ಮಾನಿನ ಹಳೆ ಮಂದಿರವನ್ನು ಬಡಿಸಿ ಮತ್ತೆ ಮುಂದಿನ ಕಾರಣ ಪ್ರಕಾರ ಗಮನ ಕೈಗೊಳ್ಳಲಾಗುತ್ತದೆ ಈ ಘಟನೆಗೆ ಪರಿಸिरುವಂತಾ ಸ್ಕೂಟಿ ಗಾಡಿ ಹಾಗೂ ಕಾರು ಎರಡು ಗಾಡಿಗಳನ್ನು ನಾವು ಉಳಿಸಿಕೊಂಡಿದ್ದೀವಿ ಈ ವಿಷಯ ಸಂಬಂಧಪಟ್ಟಾಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಸುಮಾರು ಜನ ಸ್ಪೆಕ್ಯುಲೇಷನ್ಸ್ ಮಾಡ್ತಾ ಇದ್ರು ಸುಮಾರು ಜನ ನಾವು ತನಿಖೆ ಮಾಡೋಕೆ ಮುಂಚೆನೇ ಆರೋಪಿಗಳು ಯಾರು ಯಾವ ಕಮ್ಯುನಿಟಿಯಿಂದ ಬಂದಿದೆ ಅಥವಾ ಯಾರು ಮಾಡಿದ್ದಾರೆ ಅಂತೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಪೋಸ್ಟ್ಗಳಾಗ್ತಿದೆ ಎಲ್ಲರತ್ರ ತಗೊಂಡು ನಾನು ಮನೆಗೆ ಏನಂತ ಹೇಳಿದರೆ ಪೊಲೀಸರು ಪೊಲೀಸ್ ಕೆಲಸ ಕರೆಕ್ಟಾಗಿ ಮಾಡ್ತಿದ್ದಾರೆ ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ವಿಚಾರಗಳಲ್ಲಿ ಅದು ಈ ಥರ ಸೆನ್ಸಿಟಿವ್ ಆಗಿರುವಂಥ ನಾಟಕಗಳಲ್ಲಿ ನನ್ನ ಹೆಸರ ಅಭಿಪ್ರಾಯಗಳು ಮತ್ತು ಬೇರೆ ಬೇರೆ ರೀತಿಯಲ್ಲಿ ಹೋಮದ್ವೇಷ ಉಂಟು ಮಾಡೋದಿಲ್ಲ ವಸ್ತುಗಳನ್ನು ಮಾಡಬಾರ್ದು ನಾನು ಎಲ್ಲರನ್ನು ಮನೆ ಮುಂಚೆ ಇದೇ ಥರದ ಪ್ರಕರಣಗಳನ್ನು ನಾವು ದಾಖಲು ಮಾಡಿ ಅಷ್ಟು ಮಾಡಿದ್ದೀವಿ ಆ ಥರ ಆಗಲಿಕ್ಕೆ ಅವಕಾಶ ಕೊಡ್ತೀವಿ ಈ ಥರ ಪ್ರಕರಣಗಳು ನಾವು ಕರಾವಳಿ ಪ್ರದೇಶದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರೋದ್ರಿಂದ ತುಂಬ ಗಂಭೀರವಾಗಿ ಪರಿಗಣಿಸ್ತೀವಿ ಹೇಗೆ ನಾವು ಮಾಡೋಕ್ಕೆ ಸ್ಪರ್ಧೆ ಮಾಡೋಕ್ಕೆ ಎಫರ್ಟ್ ಮಾಡ್ತೀವಿ ಅಷ್ಟೇ ಪ್ರಯತ್ನ ನಾವು ಈ ಥರ ಪ್ರಕರಣಗಳನ್ನು ಮಾಡ್ತೀವಿ ಯಾಕೆಂದರೆ ಇಲ್ಲಿ ಏನು ಕೋಮ ಸೌಹಾರ್ದು ಇದೆ ದುಡ್ಡು ಜಿಲ್ಲೆಯಲ್ಲಿ ಅದನ್ನು ಮೇಂಟೈನ್ ಮಾಡಿಕೊಂಡು ಹೋಗಬೇಕು ಅಂತ ನಮ್ಮ ಪೊಲೀಸರ ಜವಾಬ್ದಾರಿ ನಾವು ಅದು ಮಾಡ್ತಾ ಇದ್ದೀವಿ ಸೊ ಈ ಪ್ರಕಾರದಲ್ಲಿ ಈಗ ಐದು ಜನ ಆರೋಪಿಗಳು ವಶಕ್ಕೆ ತಗೊಂಡಿದ್ದೀವಿ ಒಬ್ಬ ಆರೋಪಿ ಇಲ್ಲ ಎಲ್ಲರೂ ಇವರೆಲ್ಲ ಮೇಸ್ತ್ರಿ ಕೆಲಸ ಮತ್ತೆ ಡ್ರೈವರು ಈ ತರ ಮಾಮೂಲಿ ಕೆಲಸಗಳು ಮಾಡ್ತಿದ್ದಾರೆ ಅವರಿಗೆ ಕ್ರಿಮಿನಲ್ ಹಿನ್ನೆಲೆ ಇಲ್ಲ ಅವರು ಅವರ ಕನ್ಸೆಮ್ಷನ್ಗೋಸ್ಕರ ಮಾಡಿ ಕೊಡ್ತಾರೆ ಎಲ್ಲ ಅಲ್ಲೇ ಗ್ರಾಮ ಸುತ್ತಮುತ್ತ ಇರುವಂಥ ತೆರಿಗೆ ಅವರ ಕನ್ಸೆಂಕ್ಷನ್ ಒಂದು ಇವರು ಹೇಳಿದ ಪ್ರಕಾರ ನಲವತ್ತೈದರಿಂದ ಐವತ್ತು ಕೆ ಜಿ ಇತ್ತು ಆ ಏರಿಯಾದಲ್ಲೇ ನಾವೇ ನಾವು ನಮ್ಮಷ್ಟೇ ಕನ್ಸ್ಯೂಮ್ ಮಾಡೋದು ಅಂತ ಉದ್ದೇಶ ಆಮೇಲೆ ಮಾರಾಟ ಮಾಡೋ ಉದ್ದೇಶದಿಂದ ಮತ್ತು ತಾಲಿಕೆಯಲ್ಲಿ ತಿಳ್ಕೊಂಡು ಪ್ರಥಮ ದೃಷ್ಟಿ ಅವರ ಅವರ ಕನ್ಸಂಪ್ಷನ್ ಗೆ ಮತ್ತೆ ಬೇರೆ ಕನ್ಸ್ಯೂಮ್ ಮಾಡೋದಕ್ಕೆ ಅವ್ರಿಗೆ ಕೊಡೋ ಉದ್ದೇಶ ಇಲ್ಲ ಖರೀದಿ ಮಾಡಿದಲ್ಲಿ ಅವರು ಕೇಶವರು ಮನೆಯಲ್ಲಿ ಇತ್ತು ಈ ಹಸು ಒಂದೂವರೆ ವಯಸ್ಸಿನ ಹಸು ಅದು ಅವರಿಗೆ ಮ್ಯಾನೇಜ್ ಮಾಡೋಕ್ಕಾಗ್ತಿಲ್ಲ ಮತ್ತೆ ಅದಕ್ಕೆ ಸಾಕ್ಲಿಕ್ಕೆ ಆಗಲ್ಲ ನೀವು ತಗೊಂಡೋಗಿ ನೀವು ಕನ್ಸ್ಯೂಮ್ ಮಾಡ್ತಿದ್ರೆ ಕನ್ಸ್ಯೂಮ್ ಮಾಡಿ ಅಂತ ಹೇಳಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಒಂದು ಇಲ್ಲ ನಾವು ತನಕದ ಪ್ರಥಮ ಹಂತದಲ್ಲಿ ಈ ಎರಡು ಪಾಸಿಬಿಲಿಟೀಸ್ ಯೋಚನೆ ಮಾಡಿದೀವಿ ಒಂದು ಕನ್ಸ್ಯೂಮರ್ಸ್ ಯಾರಾದರೂ ಯೂಸ್ ಮಾಡಿ ಆಮೇಲೆ ವೇಸ್ಟೇಜ್ ಸೇ ಗೋಡಕದಾರಿಕ್ಕೆ ಕಿದಿರೋದು ಅಂತ ಅಥವಾ ದುರುದ್ದೇಶದಿಂದ ಕೋಮ ಸಂಹಾರವನ್ನು ಕೆಡಿಸಬೇಕು ಅಂತ ಉದ್ದೇಶದಿಂದ ಯಾರೋ ಉದ್ದೇಶಪೂರ್ವಕವಾಗಿ ತಂದಿದ್ದಿದ ಅಂತದ್ದು ಎರಡು ಪ್ರಶ್ನೆ ನಮ್ಮಲ್ಲಿತ್ತು ಎರಡನೇလား ಮೊದಲನೇ ನಿಜ ಅಂತ ನಮಗೆ ಅದಕ್ಕೆ ಬಂದಿದೆ ಎರಡು ವಿಷಯಗಳಿದೆ ಒಂದು ಸಿ ವಿ ಕ್ಯಾಮರಾ ಎರಡು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ನಮ್ದು ಒಂಥರ ಡೇಟಾಬೇಸ್ ಇರ್ತದೆ ಒಂದೊಂದು ಏರಿಯಾದಲ್ಲಿ ಈ ಥರ ಕೆಲಸಗಳು ಮಾಡುವಂಥದ್ದು ಮತ್ತೆ ಆ ಏರಿಯಾದಲ್ಲಿ ಇದಕ್ಕೆ ಮುಂಚೆ ಆತರ ವ್ಯಕ್ತಿಗಳು ನಮ್ಮ ಕ್ರೈಮ್ ಸಸ್ಪೆನ್ಸ್ ಆಗಿ ಆದಾಗಿಯಲ್ಲಿ ಇಂಟ್ರಗೇಷನ್ ಮಾಡಿದಾಗ ಈ ಸಂದೇಶ ಎಂಬುವರ ಗಾಡಿ ಆ ಏರಿಯಾದಲ್ಲಿ ಹೋಗಿರೋ ಬಗ್ಗೆ ನಮಗೆ ಮಾಹಿತಿ ಸಿಕ್ಕಿದೆ ಅದರ ಮೇಲೆ ಇಂಟ್ರಗೇಷನ್ ಗೊತ್ತಾಗಲಿಲ್ಲ ಅವರಿಗೆ ಬಿದ್ದದ್ದು ಗೊತ್ತಾಗಲಿಲ್ಲ ವಾಪಸ್ ಮನೆಗೆ ಬಂದು ಬೆಳಗ್ಗೆ ಎಫ್ ಆರ್ ಆಗಿದೆ ಗೊತ್ತಾಗಿ ಏನು ನನ್ನದು ಮಾಂಸ ಕಟ್ ಮಾಡಿ ಸ್ಟೋರ್ ಮಾಡಿದರೆ ಎಫ್ ಐ ಆಗಿದೆ ಅಂತ ತಿಳ್ಕೊಂಡು ಅದನ್ನು ಡಿಸ್ಪೋಸ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ ಡಿಸ್ಪೋಸ್ ಮಾಡೋಕ್ಕೆ ಪ್ರಯತ್ನ ಡಿಸ್ಪೋಸ್ ಮಾಡಿದ್ದಾರೆ ಒಬ್ಬ ಅರ್ಗೆ ಎಪ್ಸ್ಕೊಂಡಿದ್ದಾರೆ ಹೆಸರು ನಮ್ಮ ಜೀವನ ಎಪ್ಸ್ಕೊಂಡಿದ್ದವಲ್ಲ ಅದು ನಾನು ಹೇಳಿದ ಮತ್ತೆ ನನಗೆ ಅಲ್ಲಿ ಏಕಾಗಿಲ್ಲ ಒಬ್ಬ ಅರ್ಗೆ ಎಪ್ಸ್ಕೊಂಡಿದ್ದಾರೆ ಆಗಿದೆ

ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ